Hi guys, welcome back to prasannadhanush YouTube channel. Guys, Bigg Boss ಕುರಿತು ಒಂದಷ್ಟು ಅಪ್ಡೇಟ್ಗಳಿದ್ದಾವೆ. ಸೊ ಏನೇನಂತ ನೋಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ನಿಮ್ಮ ಸಪೋರ್ಟ್ ನಮ್ಮಲ್ಲಿರಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬನ್ನಿ ಇವಾಗ ಏನೇನು ಅಪ್ಡೇಟ್ ಅಂತ ತಿಳಿಸ್ಕೊಡ್ತೀವಿ.
ಸೊ ಗೈಸ್, ಮೊದಲನೇ update Bigg Boss Kannada promo two ಅಂದರೆ ಯಾವಾಗ ಬರುತ್ತೆ? ಪ್ರೋಮೋ ಒಂದು ಆಲ್ರೆಡಿ ರಿಲೀಸ್ ಆಗಿದೆ. ನಮ್ಮ ಕಿಚ್ಚ ಸುದೀಪ್ ಸರ್ ಬರ್ಡೇ ದಿನ ರಿಲೀಸ್ ಆಯಿತು.
ಎಸ್
ಒಂದು ಗ್ಲಿಮ್ಸ್ನ ಕೊಟ್ಟರು, ಅಂದರೆ ಯಾವ ರೀತಿ ಸ್ಟೈಲ್ ಆಗಿರ್ಬೋದು ಆ್ಯಂಡ್ ಮನೆ ಯಾವ ರೀತಿ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇರ್ಬೋದು ಅಂತ ಒಂದು ಪ್ರೋಮೋದಲ್ಲಿ ತೋರಿಸಿದ್ರು ಅಷ್ಟೇ.
ಹ್ಞೂ ಎಸ್
ಬಟ್ ಈಗ ಪ್ರೋಮೋ ಟೂ ಅಲ್ಲಿ ಮನೆಯ ಗ್ಲಿಮ್ಸ್ ಸಿಗ್ಬೋದು ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ.
ಆ್ಯಂಡ್ ಕಾನ್ಸೆಪ್ಟ್ ಯಾವ್ದು ಇರ್ಬೋದು ಅಂತ ಕೂಡ ಒಂದು ಮಾಹಿತಿ ಸಿಗ್ತದೆ ನಮಗಿಲ್ಲಿ.
ಎಸ್, ಅಂದರೆ ಪ್ರೋಮೋ ಟು ಯಾವಾಗ ಬರುತ್ತಪ್ಪ ಅಂತಂದರೆ ಈ ಒಂದು ವೀಕಲ್ಲಿ ಪ್ರೋಮೋ ಬರ್ಬೋದು ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ.
ಅಂದರೆ ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಈ ಮೂರು ದಿವಸದಲ್ಲಿ ಯಾವ ಥರ ಒಂದು ದಿವಸ ಬಿಟ್ಟೇ ಬಿಡ್ತಾರೆ ಪಕ್ಕ.
ಎಕ್ಸಾಕ್ಟ್ಲಿ. ಸೊ ಈ ಒಂದು ಪ್ರೋಮೋದಲ್ಲಿ ಆ್ಯಕ್ಚುಲಿ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಮನೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಕಾನ್ಸೆಪ್ಟ್ ಅನ್ನೋದು ಯಾವ ರೀತಿ ತರ್ಬೋದು ಅಂತ ತುಂಬ ಕುತೂಹಲ ಮೂಡಿದೆ.
ಎಸ್,
ಯಾಕಂದರೆ ಬಿಗ್ ಬಾಸಲ್ಲಿ ಕಾನ್ಸೆಪ್ಟ್ ವೈಸ್ ನಮಗೇನು ಅಷ್ಟು ಇಂಟ್ರೆಸ್ಟಿಂಗ್ ತರಲ್ಲ. ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಮನೆ ಮತ್ತು ಕಾನ್ಸೆಪ್ಟು, ಆ ಒಳಗಡೆ ಇರುವಂಥ ಜನಗಳು ಯಾವ ರೀತಿ ಬರ್ತಾರೆ, ಕಂಟೆ ಕಂಟೆಂಟರ್ಗಳೇ ಮೇನ್ ಇಂಪಾರ್ಟೆಂಟ್ ಆಗ್ತಾರೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಮನೆ ಹೌದು.
ಸೊ ಅವ್ರುಗಳೇ ನೀಟಾಗಿ ಕರ್ಕೊಂಬಂದಿಲ್ಲ ಅಂತಂದಾಗ ಯಾವ ಕಾನ್ಸೆಪ್ಟ್ ತೊಗೊಂಬಂದ್ರೂ ಕೂಡ ಅದು ಫ್ಲಾಪ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಎಸ್, ಈಗ ಆಲ್ರೆಡಿ ಗೊತ್ತಿರೋ ಹಾಗೆ ಸೊ ರಾಮೋಹಳ್ಳಿಯಿಂದ ಅದು ಡೈರೆಕ್ಟಾಗಿ ಇನೋವೇಟಿವ್ ಫಿಲ್ಮ್ ಸಿಟಿಗೆ ಶಿಫ್ಟ್ ಆಗಿದೆ ಬಿಗ್ ಬಾಸ್ ಮನೆ ಇವಾಗ.
ಎಸ್, ಅದು ಮೇ ಬಿ ಲಾಸ್ಟ್ ಇಯರ್ ಅದೇ ಹೇಳೋ ಹಾಗೆ ಅದು ಏನೋ ಗ್ರೀನ್ ಬೆಲ್ಟಲ್ಲಿ ಸೂಟ್ ಅದಕ್ಕೆ ಅದು ಕೊಡಲ್ಲ, ಪರ್ಪಸ್ ಇಲ್ಲ ಅದಕ್ಕೆ, ಆ ಥರ ಮಾಡೋದಕ್ಕೆ ಕಮರ್ಷಿಯಲ್ ಮಾಡೋದಕ್ಕೆ ಅಂತೆಲ್ಲ ಒಂದಷ್ಟು ಕೇಸ್ಗಳು ನಡೀತಾ ಇತ್ತು.
ಹೌದು,
ಈಗ ಸದ್ಯಕ್ಕೆ ಮೇ ಬಿ ರಿಸ್ಕ್ ಯಾಕೆ ತೊಗೊಳ್ಬೇಕು ಅಂತ ಆ ಮನೇನ ಶಿಫ್ಟ್ ಮಾಡಿದ್ದಾರೆ.
ಶಿಫ್ಟ್ ಮಾಡಿದ್ದಾರೆ.
ಮೇ ಬಿ ನನ್ನ ಪ್ರಕಾರ ಅದೊಂಥರ ವೇಸ್ಟ್ ಅಂತಲೇ ಅನ್ಕೊತೀನಿ. ಯಾಕಂದರೆ ಅಷ್ಟೆಲ್ಲ ಬಿಲ್ಡ್ ಮಾಡಿರ್ತಾರೆ, ನೀಟಾಗೆಲ್ಲ ಸೆಟ್ ಹಾಕೊಂಡು ಪ್ರೈವೇಟ್ ಏರಿಯಾದ ಆ್ಯಕ್ಚುಲಿ ಹೇಳ್ಬೋದು ಒಂದು ಸ್ವಲ್ಪ ರಿಮೋಟ್ ಏರಿಯಾ ಥರನೇ ಇದ್ದಿದ್ದು.
ಹ್ಞೂ ಹೌದು.
ಈಗ ಬಿಡ್ದಿಲ್ ನಡೀತಾ ಇರೋದ್ರಿಂದ ಎಲ್ಲ ಒಂದು ಕಡೆ ಜನಗಳು ಬರ್ತಾ ಇರ್ತಾರೆ, ಇಲ್ಲೂ ಕೂಡ ಆದರೂ ಕಾಂಪೌಂಡ್ ದೊಡ್ಡ ದೊಡ್ಡದಾಗಿ ಹಾಕೊಂಡಿರ್ತಾರೆ.
ಹ್ಞೂ
ಬಟ್ ಆಚೆ ಬರುವಂಥ ಸೌಂಡ್ಗಳು ಒಳಗಡೆ ಕೇಳಿಸ್ಬೋದೇನೋ ಅದು ಗೊತ್ತಿಲ್ಲ. ಯಾಕಂದರೆ ಈಗ ಒಂದಷ್ಟು ವರ್ಷಗಳ ಹಿಂದೆ ನಡೀತಿದ್ದು ಅಲ್ಲೇ ನಡೀತಾ ಇತ್ತು. So I think two years continuous ಆಗಿ ಇಲ್ಲಿ ನಡೀತು ಅಂತ ಅನ್ಕೊಂತೀನಿ, ರಾಮು ಹಳ್ಳಿ ನಡೀತು.
ಹ್ಞೂ ಹೌದು.
ಈಗ ಮತ್ತೆ ಬ್ಯಾಕ್ ಟು ಪೆವಿಲಿಯನ್ ಅನ್ನೋ ಹತ್ರನೇ ಅದೇ ರೀತಿ ಲೈಕ್ ಹಳೆ ಮನೆಗೆ ಶಿಫ್ಟ್ ಆಗಿದ್ದಾರೆ. ಒಂದು ಹೊಸ ಕಾನ್ಸೆಪ್ಟ್ನ ಇಟ್ಕೊಂಡು ಬರ್ತಾರೆ ಬಿಗ್ ಬಾಸ್ ಅವರು, ನೋಡಬೇಕಾಗತ್ತೆ ಇವಾಗ.
ಎಸ್, ಇನ್ನು ತುಂಬ ಜನ ಕೇಳಿದ್ದೇನಂತಂದರೆ ಟೈಮಿಂಗ್ ಏನಕ್ಕೆ ಯಾವ ಯಾವ ಟೈಮಿಗೆ ಪ್ರಸಾರ ಆಗುತ್ತೆ ಅಂತ ಕೇಳಿದರು. ಸೊ ಆ್ಯಕ್ಚುಲಿ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸೊ ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ ಇಲ್ಲಿ.
ಸೊ ಅದು ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮೇ ಬಿ ಪ್ರೆಸ್ ಮೀಟಲ್ಲಿ ಮಾಡ್ತಾರೆ ಅಂತ ಅನ್ಸುತ್ತೆ.
ಹೌದು.
ಸೊ ಪ್ರೆಸ್ ಮೀಟ್ ಯಾವಾಗಪ್ಪ ಅಂತಂದರೆ ನೆಕ್ಸ್ಟ್ ವೀಕಲ್ಲಿ ಪ್ರೆಸ್ ಮೀಟ್ ಇರುತ್ತೆ.
ಎಸ್,
ಸ್ಯಾಟರ್ಡೆ ನೈದರ್ ಅವ್ರ ಸಂಡೇ ಈ ಎರಡು ಒಂದಿನಲ್ಲಿ ಪ್ರೆಸ್ ಮೀಟ್ನ ಅರೇಂಜ್ ಮಾಡ್ಕೊತಾರೆ. ಯಾಕಂದರೆ press meet first already Sudeep sir ಬಂದಾಗ ಅವರ ಒಂದು ಪ್ರೆಸ್ ಮೀಟಲ್ಲಿ ಅವರೇ ಬರ್ತಾರೆ ಅಂತ ಹೇಳ್ಕೊಂಡಿದ್ರು.
ಹೌದು.
ಅಂದರೆ ಬೇಕಾಗಿತ್ತು ಯಾರು ಬಿಗ್ ಬಾಸ್ ನಡೆಸ್ತಾರೆ, ಯಾರು ಬಿಗ್ ಬಾಸ್ ನಡೆಸ್ತಾರೆ ಅಂತ. ತುಂಬ ಸತಿ ಏನು ರಿಷಬ್ ಶೆಟ್ಟಿ ಅವ್ರು ನಡೆಸ್ಕೊಡ್ತಾರೆ, ಇಲ್ಲ ಗಣೇಶ್ ಅವ್ರು ನಡೆಸ್ಕೊಡ್ತಾರೆ, ಇಲ್ಲ Ravichandran Ramesh Aravind sir ಅವರು ಕೂಡ ಹೇಳಿದರು, ಆಮೇಲೆ ರವಿಚಂದ್ರನ್ ಸರ್ ನಡೆಸ್ಕೊಡ್ತಾರೆ ಅಂತ ಒಂದಷ್ಟು ಬರ್ತಾ ಇತ್ತು ಬಸ್ಗಳು.
ಹ್ಞೂ Ramesh Aravind sir. Yes, full stop.
ಅದಕ್ಕೆಲ್ಲ ಒಂದು like push full stop ಇಕ್ಕೋದಕ್ಕೋಸ್ಕರನೇ ಸುದೀಪ್ sir ಒಂದು ಅನೌನ್ಸ್ ಬಿಗ್ ಬಾಸ್ ಅವ್ರ ಒಂದು ಅನೌನ್ಸ್ಮೆಂಟ್ ಇಟ್ಟು ಸುದೀಪ್ ಸರ್ ಹೋಸ್ಟ್ ಮಾಡ್ತಾರೆ, ಇನ್ನೂ ಮೂರು ವರ್ಷ ಹೋಸ್ಟ್ ಮಾಡ್ತಾರೆ ಅಂತ ಕೂಡ ಹೇಳಿದರು.
ಈ ಸೀಸನ್ ಸೇರ್ಕೊಂಡು ಇನ್ನೂ ಮೂರು ವರ್ಷ ಅಂದರೆ ಟೋಟಲ್ ನಾಲ್ಕು ವರ್ಷ ಈ ಸೀಸನ್ ಸೇರ್ಕೊಂಡು ಸೊ ಸುದೀಪ್ ಸರ್ ಇನ್ನು ಹೋಸ್ಟ್ ಮಾಡ್ತಾರೆ ಇಲ್ಲಿ.
ಹೋಸ್ಟ್ ಮಾಡ್ತಾರೆ.
ಆ್ಯಂಡ್ ಇನ್ನೊಂದು ಏನಂತಂದರೆ ಸೊ ಸದ್ಯಕ್ಕೆ ಇವಾಗ ತುಂಬ ಜನಕ್ಕೆ ಕುತೂಹಲ ಮೂಡ್ತಾ ಇರೋದು ಏನಂತಂದರೆ ಸೊ ಈ ಒಂದು ಸೀಸನಲ್ಲಿ ಲೈಕ್ ಏನಂತಂದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಎಷ್ಟು ಜನ ಬರ್ಬೋದು ಅಂತ ತುಂಬ ಜನ ಕ್ವಶನ್ ಕೇಳಿದ್ರು ನಮಗಿಲ್ಲಿ.
ಸೊ ಆ್ಯಕ್ಚುಲಿ ಲಾಸ್ಟ್ ಸೀಸನಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂರು ಜನ ಬಂದಿರು, ಹನುಮಂತು ಮತ್ತು ಶೋಭಾ ಶೆಟ್ಟಿ ಹಾಗೂ ರಜತ್ ಅವರು ಬಂದಿದ್ರು.
ಎಸ್,
And Hanumanthu clear cut winner ಆದರು.
ಹೌದು.
First time the history Bigg Boss Kannada ಸೀಸನಲ್ಲೇ like ಯಾರು ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಒಳಗಡೆ ಬಂದು ವಿನ್ ಆಗಿದ್ದು ಯಾರು ಕೂಡ ಉದಾಹರಣೆ ಇರಲಿಲ್ಲ.
ಹ್ಞೂ
ಬಟ್ ಹನುಮಂತು ಅವರು ವಿನ್ ಆದರು.
ಎಸ್,
ಈ ಸತಿನೂ ಕೂಡ ಆ ಥರ ಆಗ್ಬೋದೇನೋ, ಯಾಕಂದರೆ ಸರ್ಪ್ರೈಸಿಂಗ್ ಗುರು ಹೇಳೋಕ್ಕಾಗಲ್ಲ. ನಿಮ್ಮ ಕಂಟೆಂಟ್ ನಿಮ್ಮ ಹತ್ರ ಚೆನ್ನಾಗಿತ್ತು ಅಂತಂದರೆ ಒಂದು ಏನಂತಾರೆ, ಒಂದು ಕ್ಯಾರೆಕ್ಟರ್ ಜನಗಳಿಗೆ ಇಷ್ಟ ಆಗೋಯ್ತು ಅಂದರೆ ಜನಗಳೇ ಆಟೋಮೆಟಿಕ್ ಗೆಲ್ಲಿಸ್ತಾರೆ.
ಎಸ್
ಅದೇ ರೀತಿಯೇ ಹನುಮಂತನ ಗೆಲ್ಲಿಸ್ತಾ ಇತ್ತು. ಈ ಸತಿನೂ ಕೂಡ ಎಷ್ಟು ಜನ ಬರ್ಬೋದು ಅಂದರೆ ಮೇ ಬಿ ಈ ಸತಿ ನಾಲ್ಕು ಜನ ಬರ್ಬೋದೇನೋ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಅಂತ ಒಂದು ಬಸ್ ಬರ್ತಾ ಇದೆ.
ಎಸ್ ಇನ್ನು ಈ ಒಂದು ಸೀಸನಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಎಷ್ಟು ದಿನ ಟೋಟಲ್ ಎಷ್ಟು ಡೇಸ್ ನಡೆಯುತ್ತೆ ಅಂತ ಕೇಳೋಂಗಿದ್ರೆ, ಸೊ ಈ ಒಂದು ಸೀಸನಲ್ಲಿ ಆ್ಯಕ್ಚುಲಿ ಒನ್ ಟ್ವೆಂಟಿ ಸೆವೆನ್ ಡೇಸ್ನ ನಡೆಸ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ ಇವಾಗ.
ಸಿ ಯೂಶಲಿ ಏನಾಗ್ತದೆ ಗೊತ್ತಾಗುತ್ತೆ, ಆ್ಯಕ್ಚುಲಿ ಬಿಗ್ ಬಾಸ್ ಬಂದ್ಬಿಟ್ಟು ಹಂಡ್ರೆಡ್ ಡೇಸ್ ಅಂತ ಇದ್ದಿದ್ದು. ಸೊ ಸೀಸನ್ ನೈನ್ವರೆಗೂ ಹಂಡ್ರೆಡ್ ಡೇಸ್ ಇತ್ತು.
ಹೌದು
ಸೀಸನ್ ಟೆನ್ಗೆ ಬಂದಾಗ ಹಂಡ್ರೆಡ್ ಆ್ಯಂಡ್ ಟ್ವೆಲ್ ಡೇಸ್ ಆಯಿತು.
ಹೌದು
ಸೀಸನ್ ಲೆವೆನ್ ಬಂದಾಗ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಡೇಸ್ ಆಯಿತು. ಅಂದರೆ last season one twenty days ನಡೀತು, ಕಂಪ್ಲೀಟಾಗಿ ನಡೀತು. ಈ ಸತಿ ಇನ್ನೂ ಒನ್ ವೀಕ್ ಎಕ್ಸ್ಟ್ರಾ ಆಗ್ಬೋದು. ಯಾಕಂತಂದರೆ ನಾನು ಹೇಳಿರೋ ವೈಲ್ಡ್ ಕಾರ್ಡ್ ಎಂಟ್ರಿ ನಾಲ್ಕು ಜನ ಬಂತು ಅಂತಂದರೆ ಮೇ ಬಿ ಇನ್ನೊಂದು ಒನ್ ವೀಕ್ ಪುಷ್ ಆಗ್ಬೋದು ಬಿಗ್ ಬಾಸ್ ಅವರು.
ಎಸ್ ಅದೇ ಒಂದು ಎರಡು ಮೂರು week so no elimination round ಆಗ್ಬೋದು. ಸೊ ಆಮೇಲೆ ಲಾಸ್ಟಲ್ಲಿ ಆಲ್ ಆಫ್ ಎ ಸಡನ್ ಇಬ್ಬಿಬ್ರು ತೆಗಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಲಾಸ್ಟ್ ಸೀಸನ್ ನೀವು ನೋಡೋಂಗಿದ್ರೆ.
ಹೌದು,
ಸೊ ಅದೇ ರೀತಿಯೇ ಸೊ ಈ ಒಂದು ಸೀಸನಲ್ಲೂ ಕೂಡ ಸ್ಟಾರ್ಟಿಂಗ್ ಒಂದು ಮೂರು ನಾಲ್ಕು ಸೀಸನ್ನು ಎಲಿಮಿನೇಷನ್ ಇರಲ್ಲ ಇಲ್ಲಿ.
ಇಲ್ಲ ಆ್ಯಕ್ಚುಲಿ ಇಲ್ಲಿ ಬಿಗ್ ಬಾಸ್ ಮನೇಲಿ ಎಲಿಮಿನೇಷನ್ ಆಗ್ತದ್ರೇ ಒಂದು ಸ್ವಲ್ಪ ನೋಡೋಕೆ ಸ್ವಲ್ಪ ಬೋರ್ ಆಗುತ್ತೆ.
ಹ್ಞೂ ಹೌದು,
ಆ್ಯಕ್ಚುಲಿ ಜನಗಳು ಇರಬೇಕು, ಅವನೊಂದು ಇವನೊಂದು ಕಿತ್ಲಾಟಗಳು ನಡೀತಾ ಇದ್ರೇ ಒಂಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಫ್ಯಾಕ್ಟ್ಸ್ಗಳು ಹೇಳ್ಬೇಕು ಅಂದರೆ.
ಎಕ್ಸಾಕ್ಟ್ಲಿ.
ಯಾಕಂದರೆ ಬರ್ತಾ ಬರ್ತಾ ಬಿಗ್ ಬಾಸ್ ಏನಾಗ್ತಾ ಇರುತ್ತೆ ಗೊತ್ತಾ, ಸೊ ಜನಗಳು ಕಮ್ಮಿ ಆಗ್ತಾ ಇದ್ದಷ್ಟು ಆದಂಥ ಒಂದು ರುಚಿ ಕಳ್ಕೊಳ್ತಾ ಹೋಗ್ತಾ ಇರುತ್ತೆ ಮನೆಯದು.
ಹ್ಞೂ ಆ್ಯಕ್ಚುಲಿ ಇಲ್ಲ, ಬಿಗ್ ಬಾಸು ಪ್ರತಿ ಸೀಸನ್ಗೂ ಎವಾಲ್ವ್ ಆಗ್ತಾ ಇದೆ.
ಸೊ ಎಲ್ಲೋ
ಸೊ ಡಿಕ್ರೀಸ್ ಅಂತೂ ಆಗ್ತಾ ಇಲ್ಲ, ಇನ್ಕ್ರೀಸ್ ಆಗ್ತಾ ಇದೆ.
ಹೌದು ಹೌದು
ಸೊ ಹಂಗಾಗಿ ಮೇ ಬಿ ಈ ಒಂದು ನಂಬರ್ ಆಫ್ ಡೇಸ್ನ ಜಾಸ್ತಿ ಮಾಡ್ತಾ ಇದ್ದಾರೆ ಈ ವರ್ಷ.
yes, so one twenty seven days ನಡಿಬೋದು ಅಂತ ಒಂದು ಅಪ್ಡೇಟ್ ಬರ್ತದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ತುಂಬ ಜನ ಈ ಸತಿ ಡೌಟ್ ಇರೋದೇನಂತಂದರೆ ಜಿಯೋ ಆ್ಯಪ್ ಸದ್ಯಕ್ಕೆ ವರ್ಕ್ ಆಗ್ತಲ್ಲ. ನಿಮ್ಗೆ ಗೊತ್ತಿರೋ ಜಿಯೋ ಸಿನಿಮಾದಲ್ಲಿ ಲಾಸ್ಟ್ ಸೀಸನ್ ಎಲ್ಲ ಲೈಕ್ ಪ್ರಸಾರ ಆಗ್ತಿದ್ದು ಜಿಯೋ ಸಿನಿಮಾದಲ್ಲಿ ಲೈವ್ ಕೂಡ ನೋಡ್ಬೋದಾಗಿತ್ತು.
ಹ್ಞೂ
ಆ್ಯಂಡ್ ಅದು ಕೂಡ ಸಬ್ಸ್ಕ್ರಿಪ್ಷನ್ ಚಾರ್ಜಸ್ ಇತ್ತು. ಈ ಸತಿ ಎಲ್ಲಿ ನೋಡ್ಬೋದಪ್ಪ ಅಂತ ಕೆ ತುಂಬ ಜನ ಕುತೂಹಲದಿಂದ ಕೇಳ್ತಾ ಇದ್ರೆ, ಸೊ ಅದಕ್ಕೆ ಈ ಒಂದು ಉತ್ತರ ಗೈಸ್. ಸೊ ಈ ಸತಿ ನೀವು ಆ್ಯಕ್ಚುಲಿ ಜಿಯೋ ಹಾಟ್ಸ್ಟಾರಲ್ಲಿ ನೋಡ್ಬೋದು. ಸೊ ಯೂಶಲಿ upgrade
ಎಸ್, ಅದೇ ಅಪ್ಗ್ರೇಡ್ ಆಗಿದೆ ಈಗ. Jio cinema plus Hotstar ಏನಿತ್ತು, ಸೊ ಎರಡು ಕೊಲಾಜ್ ಆಗಿ ಜಿಯೋ ಹಾಟ್ ಸ್ಟಾರ್ ಆಗಿದೆ ಇವಾಗ.
ಆ ಕೊಲಾಜ್ ಆಗಿದೆ.
ಸೊ ಅಲ್ಲಿ ನೋಡ್ಬೋದು.
ಈಗ ಜಿಯೋ ಜಿಯೋ ಸಿನಿಮಾಸ್ ಕಂಪ್ಲೀಟಾಗಿ ವರ್ಕ್ ಆಗ್ತಲ್ಲ, ಓನ್ಲಿ ಜಿಯೋ ಹಾಟ್ಸ್ಟಾರ್ ಮಾತ್ರ ವರ್ಕ್ ಆಗ್ತಾ ಇರೋದು. ನೀವು ಅಲ್ಲಿ ನೋಡ್ಬೋದು.
ಎಸ್
ಅದು ಕೂಡ ಸಬ್ಸ್ಕ್ರಿಪ್ಷನ್ ಇರುತ್ತೆ ಗೈಸ್, ಫ್ರೀ ನೋಡೋಕ್ಕಾಗಲ್ಲ ನೀವು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಈಗ ಸದ್ಯಕ್ಕೆ ನೀವು ಜಿಯೋ ಹಾಟ್ಸ್ಟಾರ್ ಓಪನ್ ಮಾಡಿದ್ರೆ ನೀವು ಲೈಕ್ ಸಲ್ಮಾನ್ ಖಾನ್ ಸರ್ ಅವ್ರದ್ದು ಹಿಂದಿ ಬಿಗ್ ಬಾಸ್ ಕೂಡ ಟ್ವೆಂಟಿ ಫೋರ್ ಸೆವೆನ್ ನೋಡ್ಬೋದು.
ಹ್ಞೂ
ಮಲಯಾಳಮಲ್ಲಿ ಕೂಡ ಮೋಹನ್ ಲಾಲ್ ಸರ್ ನಡ್ಸ್ಕೊಡ್ತಾ ಇದ್ದಾರೆ, ಅದು ಕೂಡ twenty four seven ಸ್ಟಾರ್ಟ್ ಆಗಿದೆ, ಅದು ಕೂಡ ನೀವು ನೋಡ್ಬೋದು.
ಈಗ ಮೊನ್ನೆಯಿಂದ Telugu Bigg Boss season nine ಕೂಡ ಸ್ಟಾರ್ಟ್ ಆಗಿದೆ.
ಸೊ ಮೇ ಬಿ ಯಾಕೆ ನಮ್ಮ ಕನ್ನಡದಲ್ಲಿ ಯಾಕೆ ಟ್ವೆಂಟಿ ಫೋರ್ ಸೆವೆನ್ ಲೈವ್ ತೊಗೊಂಬರ್ದಲ್ಲ ಅಂತ ಒಂದು ತುಂಬ ಡೌಟ್ ಇದೆ. ಯಾಕಂದರೆ ಒಂದು ಸೀಸನಲ್ಲಿ ಹೇಳಿದ್ರು ಏನಂತಂದರೆ ಟ್ವೆಂಟಿ ಫೋರ್ ಸೆವೆನ್ ಲೈವ್ ತೊಗೊಂಬಂದಾಗ ತುಂಬ ಫ್ಲಾಪ್ ಆಯಿತು ಅಂದರೆ ಅಷ್ಟು ಲೀಕ್ ಆಗುತ್ತೆ, ಮುಂಚೆನೇ ಲೀಕ್ ಆಗ ಫ್ಲಾಪ್ ಅನ್ನೋದಕ್ಕಿಂತ ಫ್ಲಾಪ್ ಏನು ಆಗ್ತಾರೆ ನನಗೆ ಗೊತ್ತಿಲ್ಲ, ಅದೇನೋ ಏನು ಇನ್ಸೈಡ್ ಬಜ ಏನೋ ಗೊತ್ತಿಲ್ಲ.
ಲೀಕ್ ಆಗ್ಬಿಡುತ್ತೆ ಎಲ್ಲನೂ. ಹ್ಞೂ
ಬಟ್ ಈ ಒಂದು ಅಪ್ಡೇಟ್ಸ್ಗಳೇನಿದೆ ಈಗ ಅಲ್ಲಿ ನಡೀತಾ ಇರ್ಬೇಕಾದ್ರೆ ಸಡನ್ನಾಗಿ ಏನಾಗುತ್ತೆ, ಆ ಒಂದು ಅಪ್ಡೇಟ್ಸ್ಗಳು ಫಸ್ಟೇ ಲೀಕ್ ಆಗಿಬಿಡುತ್ತೆ ಆನ್ಲೈನಲ್ಲಿ. ಈಗ ಗೊತ್ತಿದೆ ಗುರು, ಆನ್ಲೈನ್ ಗುರು ಹೆಂಗೆ ಹೆಂಗೆ ಸಿ ಅಲ್ಲಿನೋ ಟೆಲಿಕಾಸ್ಟ್ ಆಗಕ್ಕೆ ಮುಂಚೆನೇ ಇಲ್ಲಿ ವಿನ್ನರ್ ಯಾರು ಅಂತ ಅನೌನ್ಸ್ಮೆಂಟ್ ಮಾಡಿಬಿಟ್ಟಿರ್ತಾರೆ.
ಹ್ಞೂ ಎಸ್
ಇವು ನಮಗೂ ಅಪ್ಡೇಟ್ಸ್ಗಳು ಗೊತ್ತಾಗ್ತಾ ಇರುತ್ತೆ. ಯೂಶಲಿ ಏನಾಗ್ತದೆ, ನಾವು ಸೀಕ್ರೆಟಾಗಿ ಇಟ್ಕೊಂಡು ಆ ಟೈಮು ಪರ್ಟಿಕ್ಯುಲರ್ಲಿ ಎಪಿಸೋಡ್ ಮುಗಿದ್ಮೇಲೆ ನಾವು ವೀಡಿಯೋಗಳು ಮಾಡೋದು. ಯೂಶಲಿ ಫಸ್ಟ್ ಸಿಕ್ಕಿದ್ರು ಕೂಡ ನಾವು ಮಾಡೋಕೆ ಹೋಗಲ್ಲ, ಯಾಕಂದರೆ ಕುತೂಹಲ ಇರುತ್ತೆ ಗುರು, ಇರಪ್ಪ ಏನಾಗುತ್ತೆ ಏನಾಗುತ್ತೆ ಅಂತ.
ಹ್ಞೂ
ಯಾಕಂದರೆ ನೀವು ಲೈವ್ನ ಕುತ್ಕೊಂಡು ಸಿನಿಮಾ ನೋಡೋದಕ್ಕೂ ಮನೇಲಿ ಕುತ್ಕೊಂಡು ಮೊಬೈಲಲ್ಲಿ ನೋಡೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ, ಎಕ್ಸ್ಪೀರಿಯನ್ಸ್ ಕೂಡ ಡಿಫ್ರೆಂಟ್ ಆಗಿರುತ್ತೆ.
ಇದು
ಆ ಒಂದು ಉದ್ದೇಶ ಇಟ್ಕೊಂಡು ನಾವು ತಲೆಯಲ್ಲಿ ಓಕೆ ಬೇಡ ಬಿಡಪ್ಪ ಯಾಕೆ ಮಾಡೋದು, ಸದ್ಯಕ್ಕೆ ಅಲ್ಲಿ ಬಂದು ನೋಡಿದ್ಮೇಲೆ ಆ ಒಂದು ಗಾಸ್ ಏನಿರುತ್ತೆ ಅದನ್ನು ಹೇಳೋಣ ಅಂತ ಒಂದು ತಲೆಯಲ್ಲಿರುತ್ತೆ.
ಹ್ಞೂ
ಸೊ ಈ ಸತಿನೂ ಕೂಡ ಆ ರೀತಿ ಲೈಕ್ ತುಂಬ ಜನ ಕೇಳ್ತಿದ್ದೇನೆ ಅಂತಂದರೆ ಎಲ್ಲಿ ನೋಡ್ಬೋದು ಅಂತ. ಸೊ ಟ್ವೆಂಟಿ ಫೋರ್ ಸೆವೆನ್ ಅದೇ ಲೈವ್ ಕ್ಯಾನ್ಸಲ್ ಮಾಡಿಬಿಟ್ಟು ಈಗ ಜಿಯೋ ಹಾಟ್ಸ್ಟಾರ್ ನಾರ್ಮಲಾಗಿ ಏನೋ ಒಂದು ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂತ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಎಂಟು ಗಂಟೆಯಿಂದ ನಿಮಗೆ ಆ ಜಿಯೋ ಹಾಟ್ಸ್ಟಾರ್ ನೋಡ್ಬೋದು.
ಹ್ಞೂ
ಸಬ್ಸ್ಕ್ರಿಪ್ಷನ್ ತೊಗೊಳ್ಬೇಕು. ಸೊ ಸಬ್ಸ್ಕ್ರಿಪ್ಷನ್ ಮೇ ಬಿ ನನ್ನ ಪ್ರಕಾರ ಅದು ಒನ್ ಒನ್ ನೈಂಟೀನ್ ಅಲ್ಲ ಸದ್ಯಕ್ಕಲ್ಲ, ಅದು ಆ್ಯಕ್ಚುಲಿ ತ್ರೀ ಮಂತ್ಸಿಗೆ ಬರುತ್ತೆ.
ಒನ್ ನೈನ್ಟೀನ್ ರುಪೀಸ್ ಇದೆ ಸದ್ಯಕ್ಕೆ.
ತ್ರೀ ಮಂತ್ಸಿಗೆ ನಿಮಗೆ ಟೂ ನೈಂಟಿ ನೈನ್ ಟೂ ನೈಂಟಿ ನೈನ್ ಸಮಥಿಂಗ್ ಇದೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ತ್ರೀ ಮಂತ್ ಸಬ್ಸ್ಕ್ರಿಪ್ಷನ್ ಒಟ್ಟಿಗೆ ತೊಗೊಳ್ಬೋದು ನೀವು.
ಹ್ಞೂ
ಸೊ ಅದರಿಂದ ನಿಮಗೆ ಲೈಕ್ ಇಲ್ಲ ಅಂತಂದರೆ ಲೈಕ್ ಟಿ ವಿಗೂ ಕೂಡ ಹಾಕೊಂಡು ನೋಡ್ಬೋದು ನಿಮ್ಮ ಇನ್ ಕೇಸ್ ಏನಾದ್ರು ಸ್ಮಾರ್ಟ್ ಟಿ ವಿ ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ.
ಹೌದು. ಹ್ಞೂ
ಸೊ ನಾನು ಹೇಳ್ತಾ ಇರೋದು ಮೊಬೈಲು ಪ್ಲಸ್ ಟಿ ವಿ ಎರಡೂ ಕೂಡ ಒಟ್ಟಿಗೆ ನೋಡ್ಬೋದು ಎರಡು ಮೊಬೈಲಿಂದ.
ಎಸ್
ಸೊ ಇನ್ನು ಮಿಕ್ಕಿದ್ದು ಬಂದ್ಬಿಟ್ಟು ನಿಮಗೆ ಇಲ್ಲ ಅಂತಂದರೆ ತ್ರೀ ಒನ್ ಮಂತ್ಗೆ ಆ್ಯಕ್ಚುಲಿ ಅದು ಆಫರ್ ಕೂಡ ಇದೆ, something forty seven forty nine something offer ಇದೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಅದನ್ನು ಕೂಡ ನೀವು ಸಬ್ಸ್ಕ್ರಿಪ್ಷನ್ ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ನೋಡ್ಬೋದು ಮೊಬೈಲಲ್ಲಿ ನೋಡ್ತೀನಿ ಅಂತಂದರೆ.
ಎಸ್ ಆ್ಯಂಡ್ ಗೈಸ್, ನಿನ್ನೆ ತುಂಬ ಕಮೆಂಟ್ಗಳು ಬಂದಿದೆ ಏನಂತಂದರೆ, ಸೊ ಈಗ ಆಲ್ರೆಡಿ ಕಂಟೆಸ್ಟೆಂಟ್ ಲಿಸ್ಟ್ಗಳು ಕೂಡ ಮಾಡಾಕಿದ್ವಿ, ಪಾರ್ಟ್ ತ್ರೀ ವೀಡಿಯೋಸ್ ಮಾಡಿದ್ವಿ ಒಂದು ಎರಡು ಮೂರು ಅಂತ. ಸೊ ಅದರಲ್ಲಿ ಬಂದಂಥ ಮೇಜರ್ ಕ್ವಶನ್ಗಳು ಏನಂತಂದರೆ, ಸೊ ನೀವು ಹೇಳ್ತಾ ಇರೋದೆಲ್ಲ ಫೇಕು, ರೂಮರ್ಸು, ಅವ್ರು ಬರಲ್ಲ ಇವ್ರು ಬರಲ್ಲ ಅಂತೆಲ್ಲ ಅಪ್ಡೇಟ್ಗಳು ಕೊಡ್ತಾ ಇದ್ದಾರೆ. ಅವಾಗ ಕಮೆಂಟ್ ಆಗ್ತಾ ಇದ್ದೀರಿ ನೀವು.
ಸೊ ಅದು ಮೇನ್ ಥಿಂಗ್ ಏನಪ್ಪ ಅಂದರೆ ಶ್ರೇಯಾಂಕ ಪಾಟೀಲ್ ಬಗ್ಗೆ ತುಂಬ ಜನ ಫ್ಯಾಕ್ಟ್ ಚೆಕ್ ಮಾಡ್ಕೊಂಡು ಮಾತಾಡಿ ಬ್ರೋ ಅಂತೆಲ್ಲ ಹೇಳ್ತಾ ಇದ್ರಿ.
ಹ್ಞೂ
ಬ್ರೋ ನಾನು ಫ್ಯಾಕ್ಟ್ ಚೆಕ್ ಮಾಡ್ಕೊಂಡೆ ಮಾತಾಡ್ತಾ ಇದ್ದು. ಆ್ಯಕ್ಚುಲಿ ಶ್ರೇಯಾಂಕ ಪಾಟೀಲ್ ಏನಿದೆ ಇವಾಗ ಸದ್ಯಕ್ಕೆ ಸಿ ಪಿ ಎಲ್ ಅಲ್ಲಿ ನಡೆಸ್ತಾ ಇದ್ದಾರೆ, ಅಂದರೆ ಸಿ ಪಿ ಎಲ್ ಅಲ್ಲಿ ಆಡ್ತಾ ಇದ್ದಾರೆ. ಆ ಸಿ ಪಿ ಎಲ್ ನಡೀತಾ ಇರೋದು ಕೇವಲ ಸೆವೆನ್ ಮ್ಯಾಚಸ್ ಅಷ್ಟೇ ಗುರು. ಸೊ ನಿನ್ನೆ ಮ್ಯಾಚ್ ಸ್ಟಾರ್ಟ್ ಆಗಿದೆ.
ಎಸ್
ಸೊ ನಿನ್ನೆ ಮ್ಯಾಚ್ ಸ್ಟಾರ್ಟ್ ಆಗಿ ಇವಾಗ ಸೆವೆಂಟೀನ್ತ್ ಮುಗಿದೋಗುತ್ತದು, ಫೈನಲ್ ಅಷ್ಟೇ ಮುಗೀತು, ಸೆವೆನ್ ಡೇಸ್ ಅಷ್ಟೇ ಮ್ಯಾಚ್ ನಡೀತಾ ಇರೋದು. ಸೊ ಈ ಸೆವೆಂಟೀನ್ತ್ ಮುಗಿದ್ರೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾರೆ ಟ್ವೆಂಟಿ ಏಯ್ತ್, ಏನು ಒಂದು ವಾರಕ್ಕೆ ಮುಂಚೆ ಟೆಲಿಕಾಸ್ಟ್ ಮಾಡ್ಕೊಂಡು ಕೂತ್ಕೊಂತಾರೆ ಅವರು.
ಎಸ್
ಸೊ ಸ್ವಲ್ಪ ನಾವು ಒಂದು ಸ್ವಲ್ಪ ಫ್ಯಾಕ್ಟ್ ಚೆಕ್ ಮಾಡಿದ್ವಿ. I mean ನಾನು ಅಲ್ಲಿ ಪದೇ ವೀಡಿಯೋದಲ್ಲಿ ಹೇಳಿದ್ದೆ, ನನಗೆ ಪರ್ಸ್ನಲ್ ಆಗಿ ಅದೇನು ಅನ್ನಿಸ್ತು ಅಂದರೆ ಅದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದರಿಂದ ಅದು ಕನ್ಫರ್ಮ್ ಇಲ್ಲ. ಶ್ರೇಯಾಂಕ ಪಾಟೀಲ್ ಯಾಕಂದರೆ ಇಂಟರ್ನ್ಯಾಷನಲ್ ಕ್ರಿಕೆಟರು, ಸ್ವಲ್ಪ ಕ್ರಿಕೆಟರ್ ಆಡೋರು ಯಾರು ಕೂಡ ಇಲ್ಲಿಗೆ ಬರಲ್ಲ.
ಹ್ಞೂ
ರಿಟೈರ್ಡ್ ಆಗಿದ್ರೆ ಬರ್ತಿದ್ರೆ ನಾವು ಮೇ ಬಿ ಫಾರ್ ಎಕ್ಸಾಂಪಲ್ ಈಗ ಅನಿಲ್ ಕುಂಬ್ಳೆ ಸರ್ ಬರ್ಬೋದು, ರಾಹುಲ್ ದ್ರಾವಿಡ್ ಸರ್ ಕೂಡ ಇವಾಗ ಯಾವ ಕೋಚಿಂಗ್ ಮಾಡ್ತಾರೆ, ರಾಜಸ್ಥಾನ್ ರಾಯಲ್ಸ್ ಕೋಚಿಂಗ್ ಮಾಡ್ತಾರಲ್ಲ, ಅವರು ಕೂಡ ಬರ್ಬೋದು ಅಂತ ನಾವು ಹೇಳ್ಬೋದಾಗಿತ್ತಲ್ಲ, ಹೇಳಿಲ್ಲ.
ಹ್ಞೂ
ಯಾಕಂದ್ರೆ ಅಲ್ಲಿ ಬಸ್ ಬಂದಿಲ್ಲ, ಅವ್ರು ಬರಲ್ಲ ಅಂತ ಗೊತ್ತಿದ್ಮೇಲೆ ನಾವು ಮಾತಾಡೋಕ್ಕೂ ಹೋಗಲ್ಲ. ಶ್ರೇಯಾಂಕ ಪಾಟೀಲ್ ಅವ್ರನ್ನ ಅಪ್ರೋಚ್ ಮಾಡಿದ್ದಾರೆ,
ಯಾರು ಬರ್ಬೋದು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ರೂಮರ್ಸ್ ಓಡಾಡ್ತಿತ್ತಲ್ಲ, ಸೊ ಅದರಲ್ಲಿ ಆ್ಯಂಡ್ ನಮಗೂ ಸ್ವಲ್ಪ ಸಿಕ್ಕಿರೋ ಮಾಹಿತಿ ಪ್ರಕಾರ ಮೇ ಬಿ ಇವ್ರಿಗೊಂದು ಆಫರ್ ಹೋಗಿ ಆಫರ್ ಹೋಗಿ ಇವ್ರು ರಿಜೆಕ್ಟ್ ಹೋಗಿರುತ್ತೆ ಆ ಥರ ಹೇಳಿದ್ದು.
ಆಫರ್ ಹೋಗಿದೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಕೆಲವೊಂದು ಸತಿ ಏನಾಗುತ್ತೆ, ಸುಮ್ಮ ಸುಮ್ಮನೆ ನಾನು ಬಂದುಬಿಟ್ಟು ನಿಮಗೆ ಹೇಳೋಕ್ಕಾಗಲ್ಲ ಗೈಸ್.
ಎಸ್
ಆ್ಯಕ್ಚುಲಿ ನಾವು ಒಂದು ಸ್ವಲ್ಪ ರಿಸರ್ಚ್ ಮಾಡ್ತೀವಿ, ನಮಗೂ ಒಂದು ಅಪ್ಡೇಟ್ಗಳು ಬರುತ್ತೆ. ಸೊ ಆ ಒಂದು ಅಪ್ಡೇಟ್ನ ಇಟ್ಕೊಂಡು ನಾನು ನಿಮಗೆ ತೊಗೊಂಬರ್ತಾ ಇರೋದು. ನಾನೇ ಹೇಳಿದೆ ಪರ್ಸ್ನಲ್ ಆಗಿ, ಯಾಕೆ ಯಾಕಂದರೆ ನಿಮಗೆ ಆ ವಿಡಿಯೋದಲ್ಲಿ ನೀವು ನೋಡಿದರೆ ನನಗೆ ಡೌಟ್ ಇದೆ, ಬಟ್ ಬಂದರೂ ಚೆನ್ನಾಗಿರುತ್ತಲ್ವಾ ಅಂತ ಅನಿಸ್ತು. ಯಾಕಂದರೆ ನಮ್ಮ ಕನ್ನಡದ ಹುಡುಗಿ ಬೆಳಿಬೇಕು ಅಂತ ಅನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಫ್ಯಾಕ್ಟ್ ಚೆಕ್ ಮಾಡ್ಕೊಂಡೇ ಮಾತಾಡ್ತಾ ಇರೋದು. ಸಿ ಪಿ ಎಲ್ಲು ಸದ್ಯಕ್ಕೆ ನೀವು ಬೇಕಾದ್ರೆ ಒಂದ್ಸತಿ ನೀವು ಕಮೆಂಟ್ ಹಾಕ್ತಿರಲ್ಲ, ಒಂದಷ್ಟು ಪಾಸಿಟಿವ್ ಕಮೆಂಟ್ಸ್ಗಳು ಟ್ರೈ ಮಾಡಿ ಗೈಸ್. ಆ್ಯಕ್ಚುಲಿ ನಾವು ಫ್ಯಾಕ್ಟ್ ಚೆಕ್ ಮಾಡ್ಕೊಂಡೇ ಮಾತಾಡೋದು, ಏನೇ ಮಾತಾಡಿದ್ರು ಕೂಡ ಕೆಲವೊಂದ್ಸತಿ ಏನಾಗುತ್ತೆ, ಹೌದು ಮಿಸ್ಟೇಕ್ಗಳು ನಮ್ಮ ಕಡೆಯಿಂದನೂ ಆಗುತ್ತೆ. ಆ ಮಿಸ್ಟೇಕ್ಸ್ಗಳನ್ನ ನೀವು ಹೇಳಿದಾಗ ನಾವು ತಿದ್ಕೊಂಡು ನೆಕ್ಸ್ಟ್ ನಡೀತೀವಿ. ಬಟ್ ನೀವು ಒಂದೇ ಸತಿ ನೀವು ನೀವು ಕೂಡ ಫ್ಯಾಕ್ಟ್ ಚೆಕ್ ಮಾಡಿದ್ರೆ ನೀವು ಬಂದು ಹಾಗೆ ಬ್ಲೈಂಡಾಗಿ ಹಾಕಿದಾಗ ಇಲ್ಲ ಒಂದು ಕಡೆ ನಾವು ಕೂಡ ಅದಕ್ಕೆ ರೆಸ್ಪಾನ್ಸ್ ಮಾಡಬೇಕಾಗಿ ಬರುತ್ತೆ ಗೈಸ್.
ಆ್ಯಂಡ್ ಗೈಸ್, ಇನ್ನೊಂದು ರಿಕ್ವೆಸ್ಟ್ ಏನಂತಂದರೆ ನಿಮ್ಮ ಕಡೆಯಿಂದ, ಸೊ ನಮ್ಮ ಶಾರ್ಟ್ಸ್ ವಿಡಿಯೋಗಳು ಕೂಡ ನೋಡಿ ದಯವಿಟ್ಟು. ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಮಾಡಿ ಹಾಕಿದ್ದೀವಿ. ನಿಮ್ಮ ಒಂದು ಒಂದು ನಿಮಿಷದ ಟೈಮ್ನ ನಮ್ಗೆ ಕೊಟ್ಟು ಆ ಒಂದು ಶಾರ್ಟ್ ವೀಡಿಯೋಸ್ಗಳು ನೋಡಿ ಏನು ಅನ್ಸು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ.
ಸೊ ಗೈಸ್, ಇದಾಗಿತ್ತು ನಮ್ಮ ವಿಡಿಯೋ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ.
ಬಾಯ್.